ಹಾಯ್ ಫ್ಯಾಮ್, ನಾನಿವತ್ತು ನನ್ನ ಮದುವೆ ರೇಷ್ಮೆ ಸೀರೆ ಕಲೆಕ್ಷನ್ಸ್ ವ್ಲಾಗ್ನ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಆಲ್ the saris ನಾನು ಸುದರ್ಶನ್ ಸಿಲ್ಕಲ್ಲೇ ತೊಗೊಂಡಿರೋದು. ಆ್ಯಕ್ಚುಲಿ ಕೆಲವರು ಹೇಳ್ತಾರೆ ಸುದರ್ಶನ್ ಸಿಲ್ಕ್ ತುಂಬ ಕಾಸ್ಟ್ಲಿ ಇರುತ್ತೆ ಹಾಗೆ ಹೇಗೆ ಅಂತ. ಹಾಗೇನೂ ಇರಲ್ಲ, ನೀವು ಹೋಗಬೇಕು, ಹೋಗಿ ಹುಡುಕಬೇಕು ಆ್ಯಂಡ್ ಆಫರ್ಡಬಲ್ ಪ್ರೈಸಲ್ಲಿರೋ ಸ್ಯಾರೀಸು ಸಿಗುತ್ತೆ. ನಾನಿಲ್ಲಿ ಪ್ರತಿಯೊಂದು ಸ್ಯಾರೀಸ್ದು ಪ್ರೈಸಸ್ ಕೂಡ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ. ಇದು ಬಂದು yellow with blue colour saree border, contrast saree, yellow with blue. So ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಉಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಅರೌಂಡ್ 16K ಏನೋ ಪೇ ಮಾಡಿದ್ವಿ. ನೋಡಿ ಯಾವ ಥರ ಇದೆ ಅಂತ. ಇದು ಮದುವೆ ಟೈಮಲ್ಲಿ ಹಸ್ಬೆಂಡ್ ಮನೆ ಕಡೆಯವರು ಕೊಟ್ಟಿರೋ ಸ್ಯಾರಿ ಇದು. ಇದು ಬಂದು green colour saree, green with pink, dark pink pallu and border ಇರುವಂಥ ಸ್ಯಾರಿ. ಇದು ಬಂದು ನನ್ನ ಸೀಮಂತಕ್ಕೆ ಅಂತ ತೊಗೊಂಡಿರೋ ಸ್ಯಾರಿ. ಇದು ಅರೌಂಡ್ 16 ಆರ್ 17K ಇತ್ತು. ಇದು ಸುದರ್ಶನ್ ಸಿಲ್ಕಲ್ಲೇ ತೊಗೊಂಡಿದ್ದು. ಇದು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಾರ್ಡರ್ ನೀವೇ ನೋಡ್ಬೋದು ಯಾವ ಥರ ಇದೆ ಅಂತ. ಮಾವಿನಕಾಯಿ ಡಿಸೈನ್ ಥರ ಇದೆ. ತುಂಬ ರಿಚಾಗಿ ಕಾಣುತ್ತೆ ಉಟ್ಕೊಂಡ್ರೆ. ಸೀಮಂತಕ್ಕೆ ಅಥವಾ ಗ್ರೀನ್ ಬಳೆ ಶಾಸ್ತ್ರಕ್ಕೆ ಈ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ಬಂದು ನಂದು ಎಂಗೇಜ್ಮೆಂಟ್ ಸ್ಯಾರಿ. ನೋಡ್ಬೋದು, ನಾನು ಡಿಸ್ಪ್ಲೇನಲ್ಲಿ ಹಾಕ್ತಾ ಇದ್ದೀನಿ ಯಾವ ಥರ ಕಾಣುತ್ತೆ ಉಟ್ರೆ ಅಂತ. ಇದು parrot green with purple combination saree. So ಉಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನಾನು one of my favourite saree. ಇದಕ್ಕೆ ಅರೌಂಡ್ 15K pay ಮಾಡಿದ್ವಿ. ನಂದೇನು ತುಂಬ ಕಾಸ್ಟ್ಲಿ ಸ್ಯಾರಿ ಅಂತೇನಿಲ್ಲ. ಧಾರೆ ಸ್ಯಾರಿ ಒಂದು ತುಂಬ ಜಾಸ್ತಿ ಕೊಟ್ಟು ತೊಗೊಂಡಿರೋದು ಬಿಟ್ಟರೆ ಇನ್ನು ಆಲ್ಮೋಸ್ಟ್ ಎಲ್ಲ ಸುಮಾರು ರೇಂಜ್ಗೆ ಇದೆ. ಇದು ಬಂದು ನನ್ನ ಧಾರೆ ಸ್ಯಾರಿ. ನೀವೇ ನೋಡ್ಬೋದು ಫೋಟೋದಲ್ಲಿ ಯಾವ ಥರ ಕಾಣುತ್ತೆ. ಇದು ಫುಲ್ ಬಾಡಿ ಬಂದು ಗೋಲ್ಡನ್ ಕಲರ್ ಆಗಿದೆ ಆ್ಯಂಡ್ ಬಾರ್ಡರ್ ಬಂದು ಮೆರೂನ್ ಕಲರಲ್ಲಿದೆ ಆ್ಯಂಡ್ ಪಲ್ಲು ಕೂಡ ಮೆರೂನಲ್ಲೇ ಇದೆ. ಕಾಂಟ್ರಾಸ್ಟ್ ಸ್ಯಾರಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ತುಂಬ ರಿಚಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಮದುವೆ ಟೈಮಲ್ಲಿ actually usually white colour prefer ಮಾಡ್ತಾರೆ, ಬಟ್ ನನಗೆ ಆ ಥರ ಇಷ್ಟ ಇರಲಿಲ್ಲ. ಸೊ ಗೋಲ್ಡನ್ ತೊಗೋಬೇಕು ಅಂತ ಇಷ್ಟ ಆಯಿತು. ಸೊ ಅದಕ್ಕೆ ಈ ಥರ ಕಾಂಬಿನೇಷನ್ ಸಿಕ್ತು, ತೊಗೊಂಡಿದ್ದೆ. ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್ ಈ ಥರ ಕಾಂಬಿನೇಷನ್. ಫುಲ್ ಕೆಳಗಡೆ ಬಾರ್ಡರಲ್ಲಿ ಸ್ಮಾಲ್ ಒಂದು ಹಾಫ್ ಇಂಚ್ ಆಗುವಷ್ಟು ಗ್ರೀನ್ ಕಲರ್ ಪಟ್ಟಿ ಥರ ಬಂದಿದೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಕಾಂಬಿನೇಷನ್ ಸ್ಯಾರಿ. ತುಂಬ ವೆರಿ ರಿಚ್ ಸ್ಯಾರಿ ಆ್ಯಕ್ಚುಲಿ. ಇದಕ್ಕೆ 32K ಏನೋ ಪೇ ಮಾಡಿದ್ವಿ. ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ಬಂದು ಇದು ಒನ್ ಆಫ್ my favourite ಅಂತಲೇ ಹೇಳ್ಬೋದು. ರೆಡ್ ಕಲರ್ ಸ್ಯಾರಿ ತುಂಬ ಚೆನ್ನಾಗಿದೆ. ಫುಲ್ ಇದು ಕಾಂಟ್ರಾಸ್ಟ್ ಇಲ್ಲ, ಫುಲ್ ರೆಡ್ ರನ್ನಿಂಗಲ್ಲೇ ಇದೆ. ಸೊ ನೀವೇ ನೋಡ್ಬೋದು ಯಾವ ಥರ ಇದೆ ಅಂತ. ಉಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದಕ್ಕೂ ಅರೌಂಡ್ 15K ಅವ್ರು 16K ಕೊಟ್ಟಿದ್ವಿ, ಸರಿಯಾಗಿ ನೆನಪಿಲ್ಲ. ಸೊ ಫೋಟೋ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಇದು ಬಂದು ನನ್ನ ಎಂಗೇಜ್ಮೆಂಟಲ್ಲಿ ಅಮ್ಮ ಮನೆ ಕಡೆಯವ್ರು ಕೊಡಿಸಿರೋ sari, blue with pink border contrast. So photo ಕೂಡ ಅಟ್ಯಾಚ್ ಮಾಡಿದ್ದೀನಿ ಯಾವ ಥರ ಇದೆ ಅಂತ. ಇದು ಬಂದು ನಂದು ರಿಸೆಪ್ಷನ್ ಸ್ಯಾರಿ, ನನ್ನ ಸೆಕೆಂಡ್ ಕಾಸ್ಟ್ಲೆಸ್ ಸ್ಯಾರಿ ಇದು. 25K ಏನೋ ಕೊಟ್ಟಿದ್ವಿ, 25K ಕೊಟ್ಟಿದ್ವಿ ಆ್ಯಕ್ಚುಲಿ, ನೆನಪಿದೆ ಚೆನ್ನಾಗಿ. ಸೊ ಇದು royal blue with pink colour border contrast ಇರುವಂಥ ಸ್ಯಾರಿ, ತುಂಬ ರಿಚಾಗಿ ಕಾಣುತ್ತೆ. ನಾನು ಫೋಟೋ ಕೂಡ ಅಟ್ಯಾಚ್ ಮಾಡಿದ್ದೀನಿ ನೋಡಿ. ಇದು ಬಂದು bottle green with pink and purple mix shadow ಇರೋವಂಥ ಬಾರ್ಡರ್ ಆ್ಯಂಡ್ ಪಲ್ಲು. ಇದಕ್ಕೆ ಅರೌಂಡ್ 7 or 8K ಕೊಟ್ಟಿದ್ವಿ. ಇದು ಕೂಡ royal blue and pink shadow ಇರೋವಂಥ ಸ್ಯಾರಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ನಂದು, ಇದು ಅರೌಂಡ್ ಇದಕ್ಕೆ 12K ಅವ್ರು 13K ಕೊಟ್ಟಿದ್ವಿ. ಆ್ಯಂಡ್ ಇದನ್ನು ನಾನು ವಿಭೂತಿ ಶಾಸ್ತ್ರ ಅಂತ ಮಾಡ್ತಾರಲ್ಲ, ಅದು ಕೊಟ್ಟಿದ್ದೆ. ಇದು ನಾರ್ಮಲ್ ಸ್ಯಾರಿ ನಮ್ಮ ಮಮ್ಮಿ ತೆಗೆದಿಟ್ಟಿದ್ರು, ಒಂದು ಸಿಲ್ಕ್ ಸ್ಯಾರಿ. ಇದು ಲೈಟ್ ಗ್ರೀನ್ ವಿತ್ ಕಾಂಬಿನೇಷನ್, ತುಂಬ ಕಾಂಬಿನೇಷನ್ ಇರುವಂಥ ಸ್ಯಾರಿ, ಚೆನ್ನಾಗಿದೆ ಇದು ಒಂಥರ ಅಂತಲೇ ಹೇಳ್ಬೋದು. ಸುದರ್ಶನ್ ಸಿಲ್ಕ್ ಬಂದು ಚಿಕ್ಕಪೇಟೆ ಆ್ಯಂಡ್ ಮಲ್ಲೇಶ್ವರಂ ಎರಡು ಕಡೆನೂ ಇರುತ್ತೆ. ಬಟ್ ಮಲ್ಲೇಶ್ವರಮಲ್ಲಿ ಕಲೆಕ್ಷನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ. Thanks.